ತನಿಖೆ ಚುರುಕಾಗಿದೆ. ಬಿಜೆಪಿಯ ವಿನಯ್ ಮೊದಲ ಫೋನ್ ಕರೆ ಹೋಗಿದ್ದು ಯಾರಿಗೆ? ವಿನಯ್ ಡೆತ್ ನೋಟ್ ಹಾಕಿದ್ದ ಗ್ರೂಪ್ ಬಗ್ಗೆ ಕೂಡ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ವಿನಯ್ ಕೊನೆಯದಾಗಿ ಯಾರ ಜೊತೆಯಲ್ಲಿ ಮಾತನಾಡಿದ್ರು, ಯಾರಿಗೆ ಮೆಸೇಜ್ ಮಾಡಿದ್ರು, ರೀತಿಯ ಅನೇಕ ಅಂಶಗಳನ್ನ ಮುಂದಿಟ್ಟುಕೊಂಡು ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ಹಲವು ಪ್ರಶ್ನೆಗಳಿಗೆ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಉತ್ತರ ಲಭ್ಯ ಆಗೋದು ಬಾಕಿ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆ ಚುರುಕಾಗೋ ನಿರೀಕ್ಷೆ ಇದೆ. ಸದ್ಯಕ್ಕೆ ವಿನಯ್ ಕೊನೆ ಬಾರಿಗೆ ಕಾಲ್ನಲ್ಲಿ ಮಾತನಾಡಿದ್ದು ಯಾರ ಜೊತೆಯಲ್ಲಿ, ಮೆಸೇಜ್ ಮಾಡಿದ್ದು ಯಾರ ಜೊತೆಯಲ್ಲಿ, ಹಾಗೆ ಡೆತ್ ನೋಟ್ ಗ್ರೂಪ್ಗೆ ಯಾರು ಹಾಕಿದ್ದು, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ತನಿಖೆ ಚುರುಕಾಗಿದೆ. ಬಿಜೆಪಿಯ ವಿನಯ್ ಮೊದಲ ಫೋನ್ ಕರೆ ಹೋಗಿದ್ದು ಯಾರಿಗೆ? ವಿನಯ್ ಡೆತ್ ನೋಟ್ ಹಾಕಿದ್ದ ಗ್ರೂಪ್ ಬಗ್ಗೆ ಕೂಡ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ವಿನಯ್ ಕೊನೆಯದಾಗಿ ಯಾರ ಜೊತೆಯಲ್ಲಿ ಮಾತನಾಡಿದ್ರು, ಯಾರಿಗೆ ಮೆಸೇಜ್ ಮಾಡಿದ್ರು, ರೀತಿಯ ಅನೇಕ ಅಂಶಗಳನ್ನ ಮುಂದಿಟ್ಟುಕೊಂಡು ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ಹಲವು ಪ್ರಶ್ನೆಗಳಿಗೆ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಉತ್ತರ ಲಭ್ಯ ಆಗೋದು ಬಾಕಿ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆ ಚುರುಕಾಗೋ ನಿರೀಕ್ಷೆ ಇದೆ. ಸದ್ಯಕ್ಕೆ ವಿನಯ್ ಕೊನೆ ಬಾರಿಗೆ ಕಾಲ್ನಲ್ಲಿ ಮಾತನಾಡಿದ್ದು ಯಾರ ಜೊತೆಯಲ್ಲಿ, ಮೆಸೇಜ್ ಮಾಡಿದ್ದು ಯಾರ ಜೊತೆಯಲ್ಲಿ, ಹಾಗೆ ಡೆತ್ ನೋಟ್ ಗ್ರೂಪ್ಗೆ ಯಾರು ಹಾಕಿದ್ದು, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ತನಿಖೆ ಚುರುಕಾಗಿದೆ. ಬಿಜೆಪಿಯ ವಿನಯ್ ಮೊದಲ ಫೋನ್ ಕರೆ ಹೋಗಿದ್ದು ಯಾರಿಗೆ? ವಿನಯ್ ಡೆತ್ ನೋಟ್ ಹಾಕಿದ್ದ ಗ್ರೂಪ್ ಬಗ್ಗೆ ಕೂಡ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ವಿನಯ್ ಕೊನೆಯದಾಗಿ ಯಾರ ಜೊತೆಯಲ್ಲಿ ಮಾತನಾಡಿದ್ರು, ಯಾರಿಗೆ ಮೆಸೇಜ್ ಮಾಡಿದ್ರು, ರೀತಿಯ ಅನೇಕ ಅಂಶಗಳನ್ನ ಮುಂದಿಟ್ಟುಕೊಂಡು ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ಹಲವು ಪ್ರಶ್ನೆಗಳಿಗೆ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಉತ್ತರ ಲಭ್ಯ ಆಗೋದು ಬಾಕಿ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆ ಚುರುಕಾಗೋ ನಿರೀಕ್ಷೆ ಇದೆ. ಸದ್ಯಕ್ಕೆ ವಿನಯ್ ಕೊನೆ ಬಾರಿಗೆ ಕಾಲ್ನಲ್ಲಿ ಮಾತನಾಡಿದ್ದು ಯಾರ ಜೊತೆಯಲ್ಲಿ, ಮೆಸೇಜ್ ಮಾಡಿದ್ದು ಯಾರ ಜೊತೆಯಲ್ಲಿ, ಹಾಗೆ ಡೆತ್ ನೋಟ್ ಗ್ರೂಪ್ಗೆ ಯಾರು ಹಾಕಿದ್ದು, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ.
ತನಿಖೆ ಚುರುಕಾಗಿದೆ. ಬಿಜೆಪಿಯ ವಿನಯ್ ಮೊದಲ ಫೋನ್ ಕರೆ ಹೋಗಿದ್ ಯಾರಿಗೆ? ವಿನಯ್ ಡೆತ್ ನೋಟ್ ನಲ್ಲಿ ಡೆತ್ ನೋಟ್ ಹಾಕಿದ್ದ ಗ್ರೂಪ್ ಬಗ್ಗೆ ಕೂಡ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ವಿನಯ್ ಕೊನೆಯದಾಗಿ ಯಾರ ಜೊತೆಯಲ್ಲಿ ಮಾತನಾಡಿದ್ರು, ಯಾರಿಗೆ ಮೆಸೇಜ್ ಮಾಡಿದ್ರು ರೀತಿಯ ಅನೇಕ ಅಂಶಗಳನ್ನ ಮುಂದಿಟ್ಟುಕೊಂಡು ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ಹಲವು ಪ್ರಶ್ನೆಗಳಿಗೆ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಉತ್ತರ ಲಭ್ಯ ಆಗುವುದು ಬಾಕಿ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆ ಚುರುಕಾಗುವ ನಿರೀಕ್ಷೆ ಇದೆ. ಸದ್ಯಕ್ಕೆ ವಿನಯ್ ಕೊನೆ ಬಾರಿಗೆ ಕಾಲ್ನಲ್ಲಿ ಮಾತನಾಡಿದ್ದು ಯಾರ ಜೊತೆಯಲ್ಲಿ, ಮೆಸೇಜ್ ಮಾಡಿದ್ದು ಯಾರ ಜೊತೆಯಲ್ಲಿ, ಹಾಗೆ ಡೆತ್ ನೋಟ್ ಗ್ರೂಪ್ಗೆ ಯಾರು ಹಾಕಿದ್ದು, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ತನಿಖೆ ಚುರುಕಾಗಿದೆ. ಬಿಜೆಪಿಯ ವಿನಯ್ ಮೊದಲ ಫೋನ್ ಕರೆ ಹೋಗಿದ್ ಯಾರಿಗೆ? ವಿನಯ್ ಡೆತ್ ನೋಟ್ ನಲ್ಲಿ ಡೆತ್ ನೋಟ್ ಹಾಕಿದ್ದ ಗ್ರೂಪ್ ಬಗ್ಗೆ ಕೂಡ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ವಿನಯ್ ಕೊನೆಯದಾಗಿ ಯಾರ ಜೊತೆಯಲ್ಲಿ ಮಾತನಾಡಿದ್ರು, ಯಾರಿಗೆ ಮೆಸೇಜ್ ಮಾಡಿದ್ರು ರೀತಿಯ ಅನೇಕ ಅಂಶಗಳನ್ನ ಮುಂದಿಟ್ಟುಕೊಂಡು ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ಹಲವು ಪ್ರಶ್ನೆಗಳಿಗೆ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಉತ್ತರ ಲಭ್ಯ ಆಗುವುದು ಬಾಕಿ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆ ಚುರುಕಾಗುವ ನಿರೀಕ್ಷೆ ಇದೆ. ಸದ್ಯಕ್ಕೆ ವಿನಯ್ ಕೊನೆ ಬಾರಿಗೆ ಕಾಲ್ನಲ್ಲಿ ಮಾತನಾಡಿದ್ದು ಯಾರ ಜೊತೆಯಲ್ಲಿ, ಮೆಸೇಜ್ ಮಾಡಿದ್ದು ಯಾರ ಜೊತೆಯಲ್ಲಿ, ಹಾಗೆ ಡೆತ್ ನೋಟ್ ಗ್ರೂಪ್ಗೆ ಯಾರು ಹಾಕಿದ್ದು, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ತನಿಖೆ ಚುರುಕಾಗಿದೆ. ಬಿಜೆಪಿಯ ವಿನಯ್ ಮೊದಲ ಫೋನ್ ಕರೆ ಹೋಗಿದ್ ಯಾರಿಗೆ? ವಿನಯ್ ಡೆತ್ ನೋಟ್ ನಲ್ಲಿ ಡೆತ್ ನೋಟ್ ಹಾಕಿದ್ದ ಗ್ರೂಪ್ ಬಗ್ಗೆ ಕೂಡ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ವಿನಯ್ ಕೊನೆಯದಾಗಿ ಯಾರ ಜೊತೆಯಲ್ಲಿ ಮಾತನಾಡಿದ್ರು, ಯಾರಿಗೆ ಮೆಸೇಜ್ ಮಾಡಿದ್ರು ರೀತಿಯ ಅನೇಕ ಅಂಶಗಳನ್ನ ಮುಂದಿಟ್ಟುಕೊಂಡು ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ಹಲವು ಪ್ರಶ್ನೆಗಳಿಗೆ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಉತ್ತರ ಲಭ್ಯ ಆಗುವುದು ಬಾಕಿ ಇದೆ.
ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆ ಚುರುಕಾಗೋ ನಿರೀಕ್ಷೆ ಇದೆ. ಸದ್ಯಕ್ಕೆ ವಿನಯ್ ಕೊನೆ ಬಾರಿಗೆ ಕಾಲ್ನಲ್ಲಿ ಮಾತನಾಡಿದ್ದು ಯಾರ ಜೊತೆಯಲ್ಲಿ, ಮೆಸೇಜ್ ಮಾಡಿದ್ದು ಯಾರ ಜೊತೆಯಲ್ಲಿ, ಹಾಗೆ ಡೆತ್ ನೋಟ್ ಗ್ರೂಪ್ಗೆ ಯಾರು ಹಾಕಿದ್ದು, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ತನಿಖೆ ಚುರುಕಾಗಿದೆ. ಬಿಜೆಪಿಯ ವಿನಯ್ ಮೊದಲ ಫೋನ್ ಕರೆ ಹೋಗಿದ್ದು ಯಾರಿಗೆ? ವಿನಯ್ ಡೆತ್ ನೋಟ್ ನಲ್ಲಿ ಡೆತ್ ನೋಟ್ ಹಾಕಿದ್ದ ಗ್ರೂಪ್ ಬಗ್ಗೆ ಕೂಡ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ವಿನಯ್ ಕೊನೆಯದಾಗಿ ಯಾರ ಜೊತೆಯಲ್ಲಿ ಮಾತನಾಡಿದ್ರು, ಯಾರಿಗೆ ಮೆಸೇಜ್ ಮಾಡಿದ್ರು, ರೀತಿಯ ಅನೇಕ ಅಂಶಗಳನ್ನ ಮುಂದಿಟ್ಟುಕೊಂಡು ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ಹಲವು ಪ್ರಶ್ನೆಗಳಿಗೆ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಉತ್ತರ ಲಭ್ಯ ಆಗೋದು ಬಾಕಿ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆ ಚುರುಕಾಗೋ ನಿರೀಕ್ಷೆ ಇದೆ. ಸದ್ಯಕ್ಕೆ ವಿನಯ್ ಕೊನೆ ಬಾರಿಗೆ ಕಾಲ್ನಲ್ಲಿ ಮಾತನಾಡಿದ್ದು ಯಾರ ಜೊತೆಯಲ್ಲಿ, ಮೆಸೇಜ್ ಮಾಡಿದ್ದು ಯಾರ ಜೊತೆಯಲ್ಲಿ, ಹಾಗೆ ಡೆತ್ ನೋಟ್ ಗ್ರೂಪ್ಗೆ ಯಾರು ಹಾಕಿದ್ದು, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ತನಿಖೆ ಚುರುಕಾಗಿದೆ. ಬಿಜೆಪಿಯ ವಿನಯ್ ಮೊದಲ ಫೋನ್ ಕರೆ ಹೋಗಿದ್ದು ಯಾರಿಗೆ? ವಿನಯ್ ಡೆತ್ ನೋಟ್ ನಲ್ಲಿ ಡೆತ್ ನೋಟ್ ಹಾಕಿದ್ದ ಗ್ರೂಪ್ ಬಗ್ಗೆ ಕೂಡ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ವಿನಯ್ ಕೊನೆಯದಾಗಿ ಯಾರ ಜೊತೆಯಲ್ಲಿ ಮಾತನಾಡಿದ್ರು, ಯಾರಿಗೆ ಮೆಸೇಜ್ ಮಾಡಿದ್ರು, ರೀತಿಯ ಅನೇಕ ಅಂಶಗಳನ್ನ ಮುಂದಿಟ್ಟುಕೊಂಡು ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ಹಲವು ಪ್ರಶ್ನೆಗಳಿಗೆ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಉತ್ತರ ಲಭ್ಯ ಆಗೋದು ಬಾಕಿ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದ ಬಳಿಕ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆ ಚುರುಕಾಗೋ ನಿರೀಕ್ಷೆ ಇದೆ. ಸದ್ಯಕ್ಕೆ ವಿನಯ್ ಕೊನೆ ಬಾರಿಗೆ ಕಾಲ್ನಲ್ಲಿ ಮಾತನಾಡಿದ್ದು ಯಾರ ಜೊತೆಯಲ್ಲಿ, ಮೆಸೇಜ್ ಮಾಡಿದ್ದು ಯಾರ ಜೊತೆಯಲ್ಲಿ, ಹಾಗೆ ಡೆತ್ ನೋಟ್ ಗ್ರೂಪ್ಗೆ ಯಾರು ಹಾಕಿದ್ದು, ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ.